ಹಸಿದ ಹುಡುಗನು ಕೇವಲ ಒಂದು ರೊಟ್ಟಿಯನ್ನು ಕೇಳಿದನು. ಇದಕ್ಕೆ ಉತ್ತರವಾಗಿ ಒಬ್ಬ ಕೋಟ್ಯಾಧಿಪತಿಯು ಎಂತಹ ಕೆಲಸ ಮಾಡಿದನೆಂದರೆ ಇದರಿಂದ ಮಾನವೀಯತೆಯು ಕೂಡ ನಾಚಿಕೆ ಪಟ್ಟುಕೊಂಡಿತು. ಆನಂತರ ಏನಾಯಿತೆಂದರೆ ಅದನ್ನು ಯಾರೂ ಕೂಡ ಕಲ್ಪನೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಆ ಶ್ರೀಮಂತನಿಗೂ ಅದು ಗೊತ್ತಿರಲಿಲ್ಲ ಅಥವಾ ಆ ಹುಡುಗನಿಗೂ ಕೂಡ ಅದು ತಿಳಿದಿರಲಿಲ್ಲ. ಒಂದು ಚಿಕ್ಕ ಹಸಿವು ಒಂದು ಹೊಸ ಕಥೆಗೆ ಜನ್ಮ ನೀಡುತ್ತದೆ ಎಂದು ಯಾರೂ ಅಂದುಕೊಂಡಿರಲಿಲ್ಲ. ಇದು ಒಂದು ಅಂತಹ ಸತ್ಯ ಘಟನೆಯಾಗಿದೆ. ಅಷ್ಟಕ್ಕೂ ಆ ದಿನ ಏನಾಗಿತ್ತು? ಏಕೆ ಒಂದು ರೊಟ್ಟಿಯು ಜೀವನದ ಅತಿದೊಡ್ಡ ಕಾರಣವಾಗಿ ಮಾರ್ಪಟ್ಟಿತು? ಇಡೀ ಕಥೆಯನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಜೊತೆಗೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ನಲ್ಲಿ ನಿಮ್ಮ ಹಾಗೂ ನಿಮ್ಮ ಊರಿನ ಹೆಸರನ್ನು ಅವಶ್ಯವಾಗಿ ಬರೆಯಿರಿ. ಯಾವ ವಸ್ತುವನ್ನು ನಾವು ಎಸೆಯುತ್ತೇವೆಯೋ ಅದೇ ವಸ್ತುವು ಮತ್ತೊಬ್ಬರ ಜೀವನದಲ್ಲಿ ಆಸರೆಯಾಗುತ್ತದೆ. ವೀಕ್ಷಕರೇ, ಈ ಸತ್ಯ ಕಥೆಯು ಉತ್ತರ ಪ್ರದೇಶದ ಬುಲಂದ್ ನಗರದ್ದಾಗಿದೆ. ಇಲ್ಲಿ ಬೆಳಿಗ್ಗೆನೇ ನಗರದ ಒಂದು ಮೂಲೆಯಲ್ಲಿ ಒಂದು ಚಹಾ ಬಜ್ಜಿ ಅಂಗಡಿಯಲ್ಲಿ ಒಬ್ಬ ಎಂಟು ವರ್ಷದ ಹುಡುಗ ಕುಳಿತಿದ್ದನು. ಬಟ್ಟೆಯು ಸ್ವಲ್ಪ ಕೊಳೆಯಾಗಿತ್ತು. ಮುಖದಲ್ಲಿ ಮುಗ್ಧತೆ ಇತ್ತು. ಕಣ್ಣಿನಲ್ಲಿ ಯಾವ ರಹಸ್ಯವಿತ್ತೆಂದರೆ ಅದನ್ನು ಯಾರೂ ತಿಳಿದುಕೊಳ್ಳಲು ಸಾಧ್ಯವಿರಲಿಲ್ಲ. ಅಂಗಡಿಯ ಮಾಲೀಕರು ಸದ್ಯ ಎಲ್ಲೋ ಹೊರಗಡೆ ಹೋಗಿದ್ದರು. ಆದ್ದರಿಂದ ಹುಡುಗನು ಒಬ್ಬನೇ ಕುಳಿತಿದ್ದನು. ಆಗ ಒಂದು ಬಿಳಿ ಬಣ್ಣದ ಕಾರಿನಲ್ಲಿ ನೀಟಾಗಿ ಬಟ್ಟೆಯನ್ನು ಧರಿಸಿದ್ದ ಒಬ್ಬ ಸಭ್ಯ ವ್ಯಕ್ತಿಯು ಕೆಳಕ್ಕಿಳಿದು ಅಂಗಡಿಗೆ ಬಂದರು. ಅವರ ಹೆಸರು ವಿವೇಕ್ ವರ್ಮಾ ಎಂದಾಗಿತ್ತು. ಅವರಿಗೆ ಇಪ್ಪತ್ತಾರು ವರ್ಷ ವಯಸ್ಸಾಗಿರಬಹುದು. ಅವನ ವೇಷಭೂಷಣವನ್ನು ನೋಡಿದರೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಥವಾ ದೊಡ್ಡ ಅಧಿಕಾರಿಯಂತೆ ತೋರುತ್ತಿದ್ದರು. ಆದರೆ ಮುಖದಲ್ಲಿ ಅಹಂಕಾರವಿರಲಿಲ್ಲ. ಒಂದು ರೀತಿಯ ತನ್ನತನ ಮತ್ತು ಶಾಂತಿ ತುಂಬಿ ತುಳುಕುತ್ತಿತ್ತು. ಅವನು ಆಗಾಗ ಚಿಕ್ಕ ಚಿಕ್ಕ ಸ್ಟಾಲ್ಗಳಿಂದ ತಿಂಡಿ ತಿನ್ನುವುದನ್ನು ಇಷ್ಟಪಡುತ್ತಿದ್ದನು. ಅವನು ಅಂದುಕೊಂಡಿದ್ದನು, ಯಾವುದಾದರೂ ಚಿಕ್ಕ ಅಂಗಡಿಯವರಲ್ಲಿ ವ್ಯಾಪಾರ ಮಾಡಿದರೆ ನಾವು ಅವರಿಗೆ ಮಾನವೀಯತೆಯಿಂದ ಸಹಾಯ ಮಾಡಬಹುದು. ಈ ಮೂಲಕ ಅವರಿಗೆ ನಾವು ನೆರವಾಗಬಹುದು ಎಂದು ಅವನು ಅಂದುಕೊಂಡಿದ್ದನು. ವಿವೇಕನು ಆ ಕಡೆ ಈ ಕಡೆ ನೋಡಿದನು ಮತ್ತು ಕೇಳಿದನು, ಅಂಗಡಿಯ ಯಜಮಾನರು ಇಲ್ಲವೇ? ಆಗ ಹುಡುಗ ತಬ್ಬಿಬ್ಬಾಗಿ ಹೇಳಿದನು, ಅಂಕಲ್ ಸಾಮಾನುಗಳನ್ನು ತೆಗೆದುಕೊಂಡು ಬರಲು ಹೋಗಿದ್ದಾರೆ. ನೀವು ಸಾಧ್ಯವಾದರೆ ಕಾಯಬಹುದು. ಆಗ ವಿವೇಕ್ ವರ್ಮಾ ಹೇಳಿದನು, ನಾನು ಅವಶ್ಯವಾಗಿ ಕಾಯುತ್ತೇನೆ. ನನಗೆ ತುಂಬ ಹಸಿವಾಗಿದೆ. ಇಲ್ಲಿ ಬ್ರೆಡ್ ಹಾಗೂ ಬೋಂಡಾ ಸಿಗಬಹುದೇ? ಆಗ ಹುಡುಗ ಏನನ್ನೂ ಹೇಳಲಿಲ್ಲ. ಕೇವಲ ಅವರ ಕಡೆಗೆ ನೋಡಿದನು. ಸ್ವಲ್ಪ ಹೊತ್ತು ನಿಂತು ಮಂದ ಸ್ವರದಲ್ಲಿ ಹೇಳಿದನು. ಸಾಹೇಬ್ರೆ, ನೀವು ಈ ಬ್ರೆಡ್ ಬೋಂಡಾಗಳನ್ನು ತಿನ್ನಬೇಡಿ. ಇದು ನಿಮಗಾಗಿ ಅಲ್ಲ. ವಿವೇಕನು ಸ್ವಲ್ಪ ಹೊತ್ತು ಅಚ್ಚರಿಗೊಂಡನು. ಹೈರಾಣಾಗಿ ಹುಡುಗನ ಕಡೆಗೆ ನೋಡಿದನು. ಯಾಕಪ್ಪಾ, ಇದರಲ್ಲಿ ಏನಾದರೂ ತೊಂದರೆ ಇದೆಯೇ? ಆಗ ಹುಡುಗನು ಏನನ್ನೂ ಹೇಳಲಿಲ್ಲ. ಆಗ ವಿವೇಕ್ನು ಅವನ ಬಳಿ ನೆಲದ ಮೇಲೆ ಕುಳಿತುಕೊಂಡನು. ತುಂಬಾ ಮೃದುವಾಗಿ ಹೇಳಿದನು, ಮಗ, ಏನು ವಿಷಯ? ಈ ಪಕೋಡಾಗಳಲ್ಲಿ ಏನಾದರೂ ತೊಂದರೆ ಇದೆಯೇ? ನನಗೆ ಎಲ್ಲ ಸತ್ಯವನ್ನು ಹೇಳು. ಆ ಹುಡುಗನು ತುಂಬಾ ಮುಗ್ಧತೆಯಿಂದ ತನ್ನ ಒದ್ದೆಯಾದ ಕಣ್ಣುಗಳಿಂದ ವಿವೇಕನ ಕಣ್ಣುಗಳಲ್ಲಿ ಕಣ್ಣಿಟ್ಟು ನೋಡುತ್ತಾ ಹೇಳಿದನು, ಇಲ್ಲ ಸಾಹೇಬ್ರೆ, ಇದು ಹಾಳಾಗಿಲ್ಲ. ಒಂದು ವೇಳೆ ನೀವು ಇದನ್ನು ತಿಂದರೆ ನಾನು ಹಾಗೂ ನನ್ನ ಚಿಕ್ಕ ತಂಗಿ ಬಹುಶಃ ಇಂದು ಹಸಿದೇ ಇರಬೇಕಾಗುತ್ತದೆ. ಇದನ್ನು ಕೇಳುತ್ತಿದ್ದಂತೆ ವಿವೇಕನು ಸ್ತಬ್ಧನಾದನು. ಅವನ ಹೃದಯ ಒಮ್ಮೆಲೆ ನಡುಗಿ ಹೋಯಿತು. ಮಗ, ನೀನು ಯಾರು? ಈ ಅಂಗಡಿಯು ನಿನ್ನ ತಂದೆಯ ಅಂಗಡಿಯೇನು? ಹುಡುಗ ಸ್ವಲ್ಪ ಹೊತ್ತು ಸುಮ್ಮನಾದ. ಮತ್ತೆ ದೀರ್ಘವಾದ ಉಸಿರನ್ನು ತೆಗೆದುಕೊಂಡು ಹೇಳಿದನು, ಇಲ್ಲ ಅಂಕಲ್, ಈ ಅಂಗಡಿಯು ರಾಮದಯಾಳ್ ಅಂಕಲ್ ಅವರ ಅಂಗಡಿಯಾಗಿದೆ.
ಅವರು ಪ್ರತಿದಿನ ಸಂಜೆ ನಮಗೆ ಅಳಿದುಳಿದಿರುವ ಬೋಂಡಾಗಳನ್ನು ನಮಗೆ ತಿನ್ನಲು ಕೊಡುತ್ತಾರೆ. ನನ್ನ ತಂದೆಯು ಮನೆಯಲ್ಲಿ ಯಾವ ಕೆಲಸವನ್ನು ಮಾಡುವುದಿಲ್ಲ. ಅಮ್ಮನಿಗೆ ಕ್ಯಾನ್ಸರ್ ಇತ್ತು. ಅವರು ಒಂದು ವರ್ಷ ಮೊದಲು ತೀರಿಕೊಂಡರು. ಅಮ್ಮ ಹೋದ ಮೇಲೆ ಅಪ್ಪ ತುಂಬಾ ಬದಲಾದರು. ಅವರು ಈಗ ತುಂಬಾ ಸರಾಯಿ ಕುಡಿಯುವುದನ್ನು ಕಲಿತುಕೊಂಡಿದ್ದಾರೆ ಮತ್ತು ತುಂಬಾ ದಿನಗಳವರೆಗೆ ಮನೆಗೆ ಬರುವುದಿಲ್ಲ. ನಾನು ಹಾಗೂ ನನ್ನ ತಂಗಿ ಪ್ರಿಯಾಂಕಾ ಹೀಗೆಯೇ ನಾವು ದಿನಗಳನ್ನು ಕಳೆಯುತ್ತಿದ್ದೇವೆ. ಶಾಲೆಯನ್ನು ಕೂಡ ಬಿಟ್ಟಿದ್ದೇವೆ. ಆದರೆ ಏನು ಮಾಡುವುದು, ಅವಳು ತುಂಬಾ ಚಿಕ್ಕವಳಲ್ಲವೇ? ಇಷ್ಟು ಹೇಳುತ್ತಾ ಹುಡುಗನ ಕಣ್ಣುಗಳು ತುಂಬಿ ಬಂದವು. ಈಗ ವಿವೇಕನ ಕಣ್ಣುಗಳು ಕೂಡ ಒದ್ದೆಯಾದವು. ಅವನು ಜೇಬಿನಿಂದ ಕರ್ಚೀಫನ್ನು ಹೊರತೆಗೆದನು ಮತ್ತು ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಹೇಳಿದನು, ಮಗ, ಎಲ್ಲಕ್ಕೂ ಮೊದಲು ನೀನು ಈ ಬ್ರೆಡ್ ಪಕೋಡಾಗಳನ್ನು ತಿನ್ನು ಮತ್ತು ಇದನ್ನು ನಿನ್ನ ತಂಗಿಯೂ ಕೂಡ ತಿನ್ನಬೇಕು. ನಿನ್ನ ಅಂಗಡಿಯ ಯಜಮಾನರು ಬಂದ ಮೇಲೆ ನಾನು ಹಣವನ್ನು ನೀಡುತ್ತೇನೆ. ಆಗ ಹುಡುಗ ಬೇಡವೆಂದು ಹೇಳುತ್ತಲೇ ಇದ್ದನು. ಇಲ್ಲ ಸಾಹೇಬ್ರೆ, ಹೇಗಿದ್ದರೂ ನಮಗೆ ಅಂಗಡಿಯ ಅಂಕಲ್ ಕೊಟ್ಟೇ ಕೊಡುತ್ತಾರೆ, ನೀವೇಕೆ ಖರ್ಚು ಮಾಡುತ್ತಿದ್ದೀರಿ? ಆದರೆ ವಿವೇಕನು ತನ್ನ ಹಠಕ್ಕೆ ಬಿದ್ದನು. ಮಗ, ಭಗವಂತನು ನನಗೆ ಇಂತಹ ದಿನಗಳಿಗಾಗಿ ಸ್ವಲ್ಪ ಹೆಚ್ಚೇ ಹಣ ನೀಡಿದ್ದಾನೆ. ಹೀಗೆ ನಾನು ಮಕ್ಕಳಿಗೆ ಸಹಾಯ ಮಾಡಲಿ ಎಂದು ಭಗವಂತನು ನನಗೆ ತುಂಬ ಹಣವನ್ನು ನೀಡಿದ್ದಾನೆ. ಇಷ್ಟರಲ್ಲಿಯೇ ಆ ಹುಡುಗನ ತಂಗಿಯು ಕೂಡ ಅಲ್ಲಿಗೆ ಬಂದಳು. ಅವಳು ಚಿಕ್ಕವಳಾಗಿದ್ದಳು ಮತ್ತು ಸಣಕಲು ಕಡ್ಡಿಯಾಗಿದ್ದಳು. ಅವಳ ಚಪ್ಪಲಿ ಹರಿದು ಹೋಗಿತ್ತು. ಕೊರಳಿನಲ್ಲಿ ಹರಿದು ಹೋದಂತೆ ಕಾಣುವ ಮಣಿಸರವಿತ್ತು. ಅವಳ ಹೆಸರು ಪ್ರಿಯಾಂಕಾ ಎಂದಾಗಿತ್ತು. ವಿವೇಕನು ನಗುತ್ತಾ ಅವಳಿಗೂ ಕೂಡ ಬ್ರೆಡ್ ಪಕೋಡ ನೀಡಿದನು. ಆ ಪುಟ್ಟ ಹುಡುಗಿ ಖಜಾನೆ ದೊರೆತಂತೆ ತುಂಬಾ ಖುಷಿಯಾದಳು. ಅಷ್ಟರಲ್ಲಿ ರಾಮದಯಾಳ್ ಅಂಕಲ್ ಕೂಡ ಅಲ್ಲಿಗೆ ಬಂದರು. ಎಲ್ಲ ವಿಷಯ ತಿಳಿದುಕೊಂಡ ನಂತರ ಅವರಿಗೆ ವಿವೇಕನ ಮನಸ್ಥಿತಿ ಹಾಗೂ ಮಕ್ಕಳ ಪರಿಸ್ಥಿತಿ ಅರ್ಥವಾಯಿತು. ಅವರು ಸ್ವತಃ ಸ್ವಲ್ಪ ಹೊತ್ತು ಶಾಂತರಾದರು. ಅವರು ಹೇಳಿದರು, ಸಾಹೇಬ್ರೆ, ಎಲ್ಲಿಯವರೆಗೆ ನನ್ನ ಬಳಿ ಬ್ರೆಡ್ ಬೋಂಡಾ ಇರುತ್ತದೆಯೋ ಈ ಮಕ್ಕಳು ಹಸಿದಿರುವುದಿಲ್ಲ. ನಿಮ್ಮ ಹಾಗೆ ಯಾರೂ ಕೂಡ ಸಹಾಯವನ್ನು ಮಾಡಲು ಸಾಧ್ಯವಿಲ್ಲ. ವಿವೇಕನು ತನ್ನ ಪಾಕೆಟ್ನಿಂದ ಒಂದು ಸಾವಿರ ರೂಪಾಯಿಯನ್ನು ತೆಗೆದು ಅಂಗಡಿಯಲ್ಲಿ ಇಟ್ಟನು ಮತ್ತು ಅಂಗಡಿಯವನಲ್ಲಿ ಹೇಳಿದನು, ಇದು ಮಕ್ಕಳ ತಿಂಡಿಗಾಗಿ ನೀಡುವ ಹಣವಾಗಿದೆ. ಯಾವ ಮಕ್ಕಳು ಹಸಿವಿನಿಂದ ಇರುತ್ತಾರೋ ಅವರು ಏನನ್ನೂ ಮಾತನಾಡುವುದಿಲ್ಲ. ಆದರೆ ತುಂಬಾ ಹಸಿದಿರುತ್ತಾರೆ. ಅಂತಹ ಮಕ್ಕಳಿಗೆ ನೀವು ತಿಂಡಿಯನ್ನು ನೀಡಬೇಕು. ಇದನ್ನು ಕೇಳಿ ಸುತ್ತಲೂ ಇದ್ದ ಕೆಲವು ಜನರು ಕೂಡ ಭಾವುಕರಾದರು. ಮತ್ತೆ ಮುಂದೆ ಏನಾಯಿತೆಂದರೆ ಇದರಿಂದ ಮಕ್ಕಳ ಜೀವನ ಎಂದೆಂದಿಗೂ ಬದಲಾಗಿ ಹೋಯಿತು. ವಿವೇಕನ ಮನಸ್ಸು ಈಗ ತುಂಬಾ ಚಿಂತೆಗೀಡಾಯಿತು. ಆ ಮಕ್ಕಳ ಮುಗ್ಧತೆ, ಅವರ ಹಸಿವು, ಅವರ ಕಣ್ಣಿನಲ್ಲಿ ಅಡಗಿರುವ ಮೌನ ಇವೆಲ್ಲವೂ ಅವನನ್ನು ಒಳಗೊಳಗೆ ಘಾಸಿಗೊಳಿಸಿತು. ಅವನು ರಾಮದಯಾಳ್ ಅವರಲ್ಲಿ ನಿಧಾನವಾಗಿ ಹೇಳಿದನು, ನೀವು ನನ್ನನ್ನು ಈ ಮಕ್ಕಳ ಮನೆಯವರೆಗೂ ಕರೆದುಕೊಂಡು ಹೋಗಬಹುದೇ? ಆಗ ರಾಮದಯಾಳ್ ಅವರು ಆಶ್ಚರ್ಯಚಕಿತರಾದರು ಮತ್ತು ಹೇಳಿದರು, ಸಾಹೇಬ್ರೆ, ಹೇಳಲು ಮಾತ್ರ ಅದು ಮನೆಯಂತೆ ತೋರುತ್ತದೆ. ಆದರೆ ನೀವು ಬನ್ನಿ, ನಾನು ಅವರ ಮನೆಯನ್ನು ತೋರಿಸುತ್ತೇನೆ. ವಿವೇಕ್, ರಾಮದಯಾಳ್ ಮತ್ತು ಇಬ್ಬರು ಮಕ್ಕಳು ನಿಧಾನವಾಗಿ ಆ ಗಲ್ಲಿಯ ಕಡೆಗೆ ಹೊರಟು ಬಂದರು. ಬೀದಿಯ ಎರಡು ಬದಿ ಗುಡಿಸಲುಗಳಿದ್ದವು. ಹರಿದು ಹೋದ ಚಾದರಗಳು, ಹಳೆಯ ಬಟ್ಟೆಗಳು, ಮಣ್ಣಿನ ಗೋಡೆಗಳು. ಅದರ ಮಧ್ಯದಲ್ಲಿ ಮುರಿದು ಹೋದ ಗುಡಿಸಲಿನ ಎದುರು ಮಕ್ಕಳು ನಿಂತರು. ಆ ಗುಡಿಸಲಿನ ಒಳಗೆ ಹೆಜ್ಜೆ ಇಡುತ್ತಿದ್ದಂತೆ ವಿವೇಕ್ ಅಚ್ಚರಿಗೊಂಡು ನಿಂತನು. ಯಾವುದೇ ಹಾಸಿಗೆ ಇರಲಿಲ್ಲ, ಸರಿಯಾದ ಹೊದಿಕೆಯೂ ಕೂಡ ಇರಲಿಲ್ಲ.
ಪಂಕವಿರಲಿಲ್ಲ. ಕೇವಲ ಒಂದು ಮಣ್ಣಿನ ಒಲೆ ಇತ್ತು. ಗೋಡೆಯ ಬದಿಗೆ ಚಾಚಿಟ್ಟ ಎರಡು ಸ್ಟೀಲ್ ಪ್ಲೇಟ್ಗಳು. ಇದನ್ನು ನೋಡಿ ವಿವೇಕ್ನಿಗೆ ಕರುಳು ಕಿತ್ತು ಬಂದಂತಾಯಿತು. ಅವನು ಒಂದು ಕ್ಷಣ ಕೆಳಗೆ ಕುಳಿತುಕೊಂಡನು. ನೆಲದ ಮೇಲೆ ಬಿದ್ದಿರುವ ಹಾಸಿಗೆಯ ಮೇಲೆ ಕೈ ಆಡಿಸಿದನು. ಮಣ್ಣು ಮಣ್ಣಾಗಿರುವ ಗೋಣಿಚೀಲವೇ ಅವರ ಹಾಸಿಗೆಯಾಗಿತ್ತು ಮತ್ತು ಹರಿದುಹೋದ ಕೆಲವು ಪುಸ್ತಕಗಳು ಕೋಣೆಯ ಮೂಲೆಯಲ್ಲಿ ಮುದುಡಿ ಬಿದ್ದಿದ್ದವು. ವಿವೇಕನು ತನ್ನಲ್ಲಿಯೇ ಹೇಳಿಕೊಂಡನು, ಒಂದು ವೇಳೆ ಇಂದು ನಾನು ಸುಮ್ಮನಿದ್ದರೆ ತಾನು ಮನುಷ್ಯನಾಗಿದ್ದು ಸಾರ್ಥಕವಾಗುವುದಿಲ್ಲ. ಆಗ ಪಕ್ಕದ ಗುಡಿಸಲಿನಿಂದ ಒಬ್ಬಳು ವೃದ್ಧೆ ಹೊರಬಂದಳು. ಬಾಗಿದ ಸೊಂಟ, ಬಿಳಿ ಬಣ್ಣದ ಕೂದಲುಗಳು, ಕಣ್ಣಿನಲ್ಲಿ ಮಮತೆಯ ಸಾಗರವಿತ್ತು ಮತ್ತು ಅವರು ಹೇಳಿದರು, ಸಾಹೇಬ್ರೇ, ನೀವು ಇವರಿಗಾಗಿ ಬಂದಿದ್ದೀರಾ? ಈ ಮಕ್ಕಳ ಪರಿಸ್ಥಿತಿ ಏನೆಂದು ನನಗೆ ಗೊತ್ತು. ಈ ಮಕ್ಕಳ ಅಮ್ಮ ನನ್ನ ಸಹೋದರಿಯಂತೆ ಇದ್ದಳು. ಅವಳು ಎಲ್ಲಿಯವರೆಗೆ ಬದುಕಿದ್ದಳೋ ಅಲ್ಲಿಯವರೆಗೆ ಎಲ್ಲವೂ ಸರಿಯಾಗಿತ್ತು. ಆದರೆ ಯಾವಾಗ ಮೇಲಿನ ಭಗವಂತ ಅವಳನ್ನು ತನ್ನ ಬಳಿ ಕರೆಸಿಕೊಂಡನೋ ಈ ಮಕ್ಕಳು ಹಾಗೆಯೇ ಅನಾಥರಾದರು. ಇವರ ತಂದೆಯೂ ಈಗ ಸರಾಯಿ ಕುಡಿತಕ್ಕೆ ಬಲಿಯಾಗಿದ್ದಾನೆ. ದಿನ ರಾತ್ರಿವಿಡೀ ಮನೆಗೆ ಬರುವುದೇ ಇಲ್ಲ. ವಿವೇಕನು ಆ ವೃದ್ಧೆಯ ಕೈಯನ್ನು ಹಿಡಿದುಕೊಂಡು ಹೇಳಿದನು, ಅಮ್ಮ, ನೀವು ಈ ಮಕ್ಕಳನ್ನು ನೋಡಿಕೊಳ್ಳಲು ಸಾಧ್ಯವೇ? ನಾನು ನಿಮಗೆ ಅಗತ್ಯ ಇರುವ ಎಲ್ಲ ಸಹಾಯವನ್ನು ಮಾಡುತ್ತೇನೆ. ಇಂದಿನಿಂದ ಈ ಮಕ್ಕಳು ಹಸಿವಿನಿಂದ ಬಳಲುವುದಿಲ್ಲ ಎಂಬ ಭರವಸೆಯನ್ನು ನೀಡಿ. ಈಗ ಅಮ್ಮನ ಕಣ್ಣುಗಳಿಂದ ಕಣ್ಣೀರು ಸುರಿಯತೊಡಗಿತ್ತು ಮತ್ತು ನಡುಗುವ ಸ್ವರದಲ್ಲಿ ಹೇಳಿದಳು, ಮಗ, ಮಕ್ಕಳನ್ನು ಪಾಲಿಸಲು ಯಾವುದೇ ಸಂಬಂಧ ಬೇಕಾಗಿಲ್ಲ. ಕೇವಲ ಮಮತೆ ಇದ್ದರೆ ಸಾಕು. ಆ ಮಮತೆ ನನ್ನಲ್ಲಿದೆ. ನಾನು ಈ ಮಕ್ಕಳನ್ನು ನನ್ನ ಮೊಮ್ಮಕ್ಕಳಂತೆ ನೋಡಿಕೊಳ್ಳುತ್ತೇನೆ. ವಿವೇಕನು ತನ್ನ ಜೇಬಿನಿಂದ ಐದು ಸಾವಿರ ರೂಪಾಯಿಗಳನ್ನು ಹೊರತೆಗೆದನು ಮತ್ತು ಅಮ್ಮನಿಗೆ ನೀಡಿದನು. ಅಮ್ಮ, ಇದು ನನ್ನ ಆರಂಭಿಕ ಸಹಾಯವಾಗಿದೆ. ಅವರ ಸ್ಕೂಲ್ನ ಫೀಸ್, ಬಟ್ಟೆಗಳು, ಊಟ ತಿಂಡಿ ಎಲ್ಲವನ್ನೂ ನಾನೇ ನೋಡಿಕೊಳ್ಳುತ್ತೇನೆ. ಪ್ರತಿ ವಾರವೂ ಬಂದು ಭೇಟಿಯಾಗುತ್ತೇನೆ ಮತ್ತು ಇವರ ಭವಿಷ್ಯವನ್ನು ನಾನು ಬದಲಾಯಿಸುತ್ತೇನೆ. ಈ ಮಾತನ್ನು ಕೇಳಿ ಅಮ್ಮನ ಕಣ್ಣುಗಳು ತುಂಬಿ ಬಂದವು. ಈಗ ಅವಳಲ್ಲಿ ಒಂದು ಭರವಸೆಯ ಹೊಂಗಿರಣವಿತ್ತು. ವಿವೇಕನು ಅದೇ ದಿನವೇ ಒಂದು ಸ್ಥಳೀಯ ಶಾಲೆಗೆ ಹೋಗಿ ಮಕ್ಕಳಿಬ್ಬರ ದಾಖಲು ಮಾಡಿಸಿದನು. ಕೆಲವು ಬಟ್ಟೆಗಳು, ಒಂದು ಟೇಬಲ್, ಒಂದು ಪಂಕ ಮತ್ತು ಲೈಟ್ನ ವ್ಯವಸ್ಥೆಯನ್ನು ಕೂಡ ಮಾಡಿಸಿದನು. ಹೋಗುತ್ತಾ ಅವನು ಇಬ್ಬರು ಮಕ್ಕಳ ತಲೆಯ ಮೇಲೆ ಕೈಯಿಟ್ಟು ಹೇಳಿದನು, ನೀವಿಬ್ಬರೂ ಈಗ ಯಾರಿಗೂ ಹೆದರಬೇಕಾದ ಅವಶ್ಯಕತೆ ಇಲ್ಲ. ನಿಮ್ಮ ಹಸಿವು, ನಿಮ್ಮ ಓದು, ನಿಮ್ಮ ಭವಿಷ್ಯ ಎಲ್ಲವೂ ಈಗ ನನ್ನ ಜವಾಬ್ದಾರಿಯಾಗಿದೆ. ಮಕ್ಕಳು ವಿವೇಕ್ ಹೋಗುವುದನ್ನೇ ನೋಡುತ್ತಿದ್ದರು. ಆಗ ಪ್ರಿಯಾಂಕಾ ನಿಧಾನವಾಗಿ ಪಿಸುಗುಟ್ಟಿದಳು, ಅಣ್ಣ, ದೇವರು ಹೇಗಿರುತ್ತಾನೆ? ಅವಳ ಅಣ್ಣ ನಿತಿನನು ಉತ್ತರ ನೀಡಿದನು, ಬಹುಶಃ ಹೀಗೇ ಇರುತ್ತಾರೆ, ಹೀಗೆಯೇ ನಿಂತುಕೊಂಡಿರುತ್ತಾರೆ. ಆ ಬೀದಿಯ ಗಲ್ಲಿಯಲ್ಲಿ ಒಂದು ಹೊಸ ಮುಂಜಾನೆಯ ಶುಭೋದಯವಾಯಿತು. ಸೂರ್ಯನಿಲ್ಲದೆ, ಸೂರ್ಯನ ಕಿರಣಗಳಿಲ್ಲದೆ ಮೂರು ದಿನಗಳು ಕಳೆದು ಹೋಗಿದ್ದವು. ನಿತಿನ್ ಹಾಗೂ ಪ್ರಿಯಾಂಕಾ ಈಗ ಅಮ್ಮನ ಜೊತೆಗಿರುತ್ತಿದ್ದರು. ಬೆಳಿಗ್ಗೆ ಶಾಲೆಗೆ ಹೋಗುತ್ತಿದ್ದರು. ಸಂಜೆ ಮನೆಗೆ ಬಂದು ಅಭ್ಯಾಸ ಮಾಡುತ್ತಿದ್ದರು. ಈಗ ಅವರ ಮುಖದ ಮೇಲೆ ಮುಗ್ಧ ನಗು ಮೂಡಿತ್ತು. ಅದು ಯಾವಾಗಲೋ ಕಳೆದು ಹೋಗಿತ್ತು. ಈಗ ಮನೆಯಲ್ಲಿ ಸಾಕಷ್ಟು ಬೆಳಕಿತ್ತು. ಕೇವಲ ವಿದ್ಯುತ್ ಶಕ್ತಿಯ ಬೆಳಕು ಮಾತ್ರ ಇರಲಿಲ್ಲ, ಒಂದು ಭರವಸೆಯ ಹೊಸ ಬೆಳಕು ಮೂಡಿತ್ತು. ಪ್ರೀತಿಯ ಬೆಳಕಿನಿಂದ ಒಂದು ಹೊಸ ಜೀವನದ ಆರಂಭವಾಗಿತ್ತು. ಒಂದು ದಿನ ಸಂಜೆ ಗುಡಿಸಲಿನ ಹೊರಗೆ ಯಾರೋ ಬರುವ ಹೆಜ್ಜೆಯ ಸಪ್ಪಳವಾಯಿತು. ಅಮ್ಮ ಬಾಗಿಲನ್ನು ತೆರೆದರು. ಎದುರುಗಡೆ ಅವರೇ ನಿಂತಿದ್ದರು, ನಿತಿನ್ ಹಾಗೂ ಪ್ರಿಯಾಂಕಾಳ ತಂದೆ ರಾಜೇಶ್. ಮುಖದಲ್ಲಿ ಆಯಾಸ, ಧೂಳುಗಟ್ಟಿದ ಬಟ್ಟೆಗಳು, ಕಣ್ಣಿನಲ್ಲಿ ಸಂಕೋಚ.
ಮತ್ತು ಬಾಗಿದ ಕುತ್ತಿಗೆ. ಇಂದು ರಾಜೇಶ್ ಸರಾಯಿಯ ಅಮಲಿನಲ್ಲಿ ಇರಲಿಲ್ಲ. ಆದರೆ ಅವನು ಕುಡಿತಕ್ಕೆ ಬಲಿಯಾಗಿ ಕೆಟ್ಟುಹೋದ ವ್ಯಕ್ತಿಯಂತೆ ಅವಶ್ಯವಾಗಿ ತೋರುತ್ತಿದ್ದನು. ಅವನು ನಿಧಾನವಾಗಿ ಕೇಳಿದನು, ಮಕ್ಕಳು ಎಲ್ಲಿದ್ದಾರೆ? ಪ್ರಿಯಾಂಕಾ ಬಾಗಿಲ ಸಂದಿಯಿಂದ ಹೊರಗೆ ತೂರಿ ಬಂದಳು. ಮೊದಲ ಬಾರಿಗೆ ಹೆದರಿಕೆಯ ಬದಲಾಗಿ ಅವಳ ತುಟಿ ಅಂಚಿನಲ್ಲಿ ಒಂದು ರೀತಿಯ ನಗುವಿನ ನೆಮ್ಮದಿ ಇತ್ತು. ಆಗ ರಾಜೇಶನು ಗುಡಿಸಲಿನ ಒಳಗಡೆ ಇಣುಕಿ ನೋಡಿದನು. ಅವನು ನೋಡಿದ ಆ ದೃಶ್ಯವನ್ನು ಅವನ ಕಣ್ಣಿಂದ ನಂಬಲು ಸಾಧ್ಯವಾಗಲಿಲ್ಲ. ಮನೆಯಲ್ಲಿ ಸೋಲಾರ್ ಲೈಟ್ ಇತ್ತು. ಟೇಬಲ್ ಮೇಲೆ ಪುಸ್ತಕಗಳನ್ನು ಇಡಲಾಗಿತ್ತು. ಮಕ್ಕಳ ಬಳಿ ಹೊಸ ಬ್ಯಾಗ್ ಬಂದಿತ್ತು. ಅಮ್ಮ ಮಕ್ಕಳಿಗೆ ಕಲಿಸುತ್ತಿದ್ದರು. ಅವನ ಕಣ್ಣು ತುಂಬಿ ಬಂದಿತ್ತು. ಅವನ ಕೆನ್ನೆಯ ಮೇಲೆ ಕಣ್ಣೀರು ಇಳಿಯತೊಡಗಿತ್ತು. ಅವನು ಅಲ್ಲಿಯೇ ನೆಲದ ಮೇಲೆ ಕುಳಿತುಕೊಂಡನು. ಇದೆಲ್ಲ ಹೇಗಾಯಿತು? ಅಮ್ಮ ನಿಧಾನವಾಗಿ ಹೇಳಿದರು. ಮಗ, ದೇವರಂತೆ ಒಬ್ಬರು ಬಂದಿದ್ದರು ಮಗ. ಭಗವಂತನು ನಿಮ್ಮ ಮಕ್ಕಳನ್ನು ಒಬ್ಬರು ದಯಾಳು ವ್ಯಕ್ತಿಯೊಂದಿಗೆ ಭೇಟಿ ಮಾಡಿಸಿದನು. ಆಗ ರಾಜೇಶ್ ಮುಂದೇನೂ ಹೇಳಲಿಲ್ಲ. ಆನಂತರ ನಡುಗುವ ಸ್ವರದಲ್ಲಿ ಹೇಳಿದನು, ಅಮ್ಮ, ನಾನು ತುಂಬಾ ದೊಡ್ಡ ತಪ್ಪು ಮಾಡಿದ್ದೇನೆ. ಹೆಂಡತಿ ಹೊರಟು ಹೋಗಿದ್ದಾಳೆ ಎನ್ನುವ ದುಃಖ ಇತ್ತು. ಆದರೆ ನಾನು ಮಕ್ಕಳಿಂದ ಕೂಡ ದೂರವಾದೆ. ಸರಾಯಿಯಲ್ಲಿ ಎಲ್ಲವನ್ನೂ ಸರ್ವನಾಶ ಮಾಡಿಕೊಂಡೆ. ನಾನು ಸೋಲುವುದಕ್ಕೆ ಇನ್ನೇನಾದರೂ ಬಾಕಿ ಉಳಿದಿದೆಯೇ? ಅಮ್ಮ ಅವನ ಹೆಗಲ ಮೇಲೆ ಕೈಯಿಟ್ಟು ಹೇಳಿದಳು, ಎಷ್ಟು ಜೀವನ ಬಾಕಿ ಉಳಿದಿದೆಯೋ ಅದೇ ಹೆಚ್ಚು. ಈಗ ನೀನು ಮನಸ್ಸು ಮಾಡಿದರೆ ನಿನ್ನ ಮಕ್ಕಳಿಗೆ ಮತ್ತೊಮ್ಮೆ ಒಳ್ಳೆಯ ತಂದೆಯಾಗಲು ಸಾಧ್ಯ. ನಿಜವಾದ ತಂದೆಯಾಗಬಲ್ಲೆ. ರಾಜೇಶನು ಅದೇ ಕ್ಷಣದಲ್ಲಿ ಒಂದು ಪ್ರಮಾಣವನ್ನು ಮಾಡಿದನು. ಇಂದಿನಿಂದ ನಾನು ಸರಾಯಿಯನ್ನು ಮುಟ್ಟುವುದಿಲ್ಲ. ಕಷ್ಟಪಟ್ಟು ಕೂಲಿ ಕೆಲಸ ಮಾಡುತ್ತೇನೆ. ಮಕ್ಕಳನ್ನು ನಾನೇ ಸ್ವತಃ ನೋಡಿಕೊಳ್ಳುತ್ತೇನೆ. ರಾಜೇಶ್ ಮಾರನೇ ದಿನವೇ ಹತ್ತಿರದಲ್ಲಿರುವ ಕಟ್ಟಡ ಕಟ್ಟುವ ಜಾಗಕ್ಕೆ ಕೆಲಸ ಕೇಳಲು ಹೊರಟು ಹೋದನು. ಕೂಲಿ ಕೆಲಸವಾದರೂ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದನು. ಪ್ರತಿದಿನ ಅವನು ಸಂಜೆ ಮನೆಗೆ ಬರುವಾಗ ಮಕ್ಕಳಿಗಾಗಿ ಏನಾದರೂ ಒಂದು ತೆಗೆದುಕೊಂಡು ಬರುತ್ತಿದ್ದನು. ಚಾಕ್ಲೇಟ್, ಪೆನ್ ಅಥವಾ ಪ್ರಿಯಾಂಕಳಿಗಾಗಿ ಒಂದು ಚಿಕ್ಕ ರಬ್ಬರ್. ಒಮ್ಮೊಮ್ಮೆ ಅವರ ಹೋಂವರ್ಕ್ ಮಾಡಿಸುತ್ತಿದ್ದನು. ಮತ್ತೊಮ್ಮೆ ಅವರ ಕಾಲಿನ ಧೂಳನ್ನು ಸ್ವಚ್ಛಗೊಳಿಸುತ್ತಿದ್ದನು. ಅವನು ಈಗ ಮತ್ತೊಮ್ಮೆ ತಂದೆಯ ಪಾತ್ರ ನಿಭಾಯಿಸುವುದನ್ನು ಕಲಿತಿದ್ದನು. ಹದಿನೈದು ದಿನಗಳಲ್ಲಿ ತುಂಬಾ ಬದಲಾವಣೆಯಾಗಿತ್ತು. ನಿತಿನ್ ಹಾಗೂ ಪ್ರಿಯಾಂಕಾ ಈಗ ಇಬ್ಬರು ಸ್ಕೂಲ್ಗೆ ಹೋಗುತ್ತಿದ್ದರು. ಅವರ ಬಟ್ಟೆಗಳು ಸ್ವಚ್ಛವಾಗಿರುತ್ತಿದ್ದವು. ಟಿಫಿನ್ ಬಾಕ್ಸ್ನಲ್ಲಿ ಅಮ್ಮ ಮಾಡಿಕೊಟ್ಟ ಊಟವಿರುತ್ತಿತ್ತು. ಎಲ್ಲಕ್ಕಿಂತ ದೊಡ್ಡ ವಿಷಯವೇನೆಂದರೆ ಈಗ ಅವರ ತಂದೆ ರಾಜೇಶ್ ಪ್ರತಿದಿನ ಬೆಳಿಗ್ಗೆ ಕೂಲಿಗೆ ಹೋಗುತ್ತಿದ್ದರು. ಈಗ ಅವರ ಕಣ್ಣಿನಲ್ಲಿ ಸರಾಯಿಯ ನಶೆ ಇರಲಿಲ್ಲ. ಪ್ರತಿದಿನ ಅವನು ಬೆಳಿಗ್ಗೆ ಭಗವಂತನ ಮುಂದೆ ಕೈಜೋಡಿಸಿ ತಲೆ ತಗ್ಗಿಸುತ್ತಿದ್ದನು. ಮತ್ತು ಹೇಳುತ್ತಿದ್ದನು, ಹೇ ಭಗವಂತ, ಇಂದು ಕೇವಲ ನನ್ನ ಪ್ರಾಮಾಣಿಕ ಪರಿಶ್ರಮ ಸುಸೂತ್ರವಾಗಿ ಸಾಗಲಿ ಎಂದು ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದನು. ಮತ್ತೆ ಆ ದಿನವೂ ಕೂಡ ಬಂದಿತ್ತು. ವಿವೇಕ್ ವರ್ಮ ಮತ್ತೊಮ್ಮೆ ಈ ಮಕ್ಕಳನ್ನು ನೋಡಲು ಅವರ ಗುಡಿಸಲಿಗೆ ಬಂದನು ಮತ್ತು ಆ ಗಲ್ಲಿಗೆ ಬಂದು ತಲುಪಿದನು. ವಿವೇಕನ ಜೊತೆಗೆ ಒಂದು ಬ್ಯಾಗ್ ಇತ್ತು. ಅದರಲ್ಲಿ ಮಕ್ಕಳಿಗಾಗಿ ಕೆಲವು ಪುಸ್ತಕಗಳಿದ್ದವು. ಹೊಸ ಸಮವಸ್ತ್ರ ಹಾಗೂ ಬಟ್ಟೆಗಳು ಇದ್ದವು. ಆದರೆ ಅವನು ಗುಡಿಸಲ ಬಳಿ ಬಂದ ತಕ್ಷಣ ಮುಂದಿರುವ ದೃಶ್ಯವನ್ನು ನೋಡಿ ಒಂದು ಕ್ಷಣ ಸ್ತಬ್ಧನಾಗಿ ನಿಂತನು.
ಗುಡಿಸಲಿನ ಹೊರಗೆ ರಾಜೇಶ್ ಕುಳಿತಿದ್ದನು. ಮಣ್ಣಿನಿಂದ ಮೆತ್ತಿಕೊಂಡಿರುವ ಕೈಗಳು, ಹಣೆಯಲ್ಲಿ ಬೆವರು, ಹತ್ತಿರದಲ್ಲಿ ಇಟ್ಟಿರುವ ಮಧ್ಯಾಹ್ನದ ಊಟ. ನಿತಿನ್ ಹತ್ತಿರದಲ್ಲಿ ಕುಳಿತು ಹೋಂವರ್ಕ್ ಮಾಡುತ್ತಿದ್ದನು ಮತ್ತು ಪ್ರಿಯಾಂಕಾ ರಾಜೇಶನ ಹೆಗಲ ಮೇಲೆ ಅಂಟಿಕೊಂಡಿದ್ದಳು. ವಿವೇಕನು ಒಂದು ಕ್ಷಣ ಈ ದೃಶ್ಯವನ್ನು ನೋಡುತ್ತಾ ನಿಂತನು. ಆನಂತರ ನಿಧಾನವಾಗಿ ಶಬ್ದ ಮಾಡಿದನು, ರಾಜೇಶ್ ಅವರೇ ಎಂದಾಗ ರಾಜೇಶನು ಹಿಂತಿರುಗಿ ನೋಡುತ್ತಿದ್ದಂತೆ ಒಂದು ಕ್ಷಣ ಎದ್ದು ನಿಂತನು. ನಾಚಿಕೆ ಪಟ್ಟುಕೊಳ್ಳುತ್ತಾ ಸಂಕೋಚದಿಂದ ಹೇಳಿದನು, ಸಾಹೇಬ್ರೆ, ನೀವು ಇಷ್ಟು ದಿನಗಳ ನಂತರವೂ ಕೂಡ ನೆನಪಿಟ್ಟುಕೊಂಡಿದ್ದೀರಿ ಅಲ್ಲವೇ? ವಿವೇಕನು ಮುಗುಳು ನಗುತ್ತಾ ಹೇಳಿದನು, ನಾನು ಮರೆತಿರಲಿಲ್ಲ. ನೀವು ನಿಮ್ಮ ವಚನವನ್ನು ಪಾಲಿಸಿದ್ದೀರೋ ಇಲ್ಲವೋ ಎಂದು ಅರಿಯಬೇಕೆಂದಿದ್ದೆ. ಆಗ ರಾಜೇಶನು ಕಣ್ಣನ್ನು ಒದ್ದೆ ಮಾಡಿಕೊಳ್ಳುತ್ತಾ ಹೇಳಿದನು, ಸಾಹೇಬ್ರೆ, ನಾನು ಇಂದು ಸ್ವತಃ ಮಾನವನಾಗಲು ಪ್ರಯತ್ನಿಸುತ್ತಿದ್ದೇನೆ ಮತ್ತು ಇದೆಲ್ಲವೂ ಕೇವಲ ನಿಮ್ಮ ಕಾರಣದಿಂದ. ಆದರೆ ಆ ದಿನ ನೀವು ನಿತಿನ್ನ ಮಾತನ್ನು ಕೇಳದೇ ಇದ್ದರೆ ಬಹುಶಃ ಇಂದು ನಾನು ಕೂಡ ಎಲ್ಲೋ ಅಮಲಿನಲ್ಲಿ ಬಿದ್ದಿರುತ್ತಿದ್ದೆ. ನನ್ನ ಮಕ್ಕಳು ಎಲ್ಲೋ ಫುಟ್ಪಾತ್ನಲ್ಲಿ ಇರುತ್ತಿದ್ದರು. ಇಷ್ಟು ಹೇಳಿ ಅವನು ವಿವೇಕನ ಕಾಲಿಗೆ ಬಿದ್ದನು. ಆದರೆ ವಿವೇಕನು ತಕ್ಷಣ ಅವನನ್ನು ಹಿಡಿದುಕೊಂಡನು ಮತ್ತು ಹೇಳಿದನು, ಇಲ್ಲ ರಾಜೇಶ್, ನೀವು ನಿಮ್ಮ ಮಕ್ಕಳಿಗಾಗಿ ಮಾಡುತ್ತಿರುವುದು ಪ್ರಪಂಚದ ಅತಿ ದೊಡ್ಡ ಕೆಲಸವಾಗಿದೆ. ಆದರೆ ಇದು ಒಂದು ಕೇವಲ ನೆಪವಾಗಿತ್ತು. ನಿಜವಾದ ಬದಲಾವಣೆಯನ್ನು ನೀವೇ ಸ್ವತಃ ಮಾಡಿದ್ದೀರಿ. ನಿತಿನನ ತಲೆಯ ಮೇಲೆ ಕೈಯಿಟ್ಟು ಪ್ರಿಯಾಂಕಳನ್ನು ಎತ್ತಿಕೊಂಡನು ಮತ್ತು ಹೇಳಿದನು, ಮಕ್ಕಳೇ, ನೀವಿಬ್ಬರೂ ಈಗ ಹೆದರುವ ಅವಶ್ಯಕತೆ ಇಲ್ಲ. ನಿಮ್ಮ ಬಳಿ ಈಗ ಒಬ್ಬ ಸದೃಢವಾದ ತಂದೆ ಇದ್ದಾರೆ ಮತ್ತು ಎಲ್ಲಿಯವರೆಗೆ ನಾನು ಬದುಕಿರುತ್ತೇನೋ ಅಲ್ಲಿಯವರೆಗೂ ನಿಮ್ಮ ಜೊತೆ ಇರುತ್ತೇನೆ. ಆ ದಿನ ಮೊದಲ ಬಾರಿಗೆ ರಾಜೇಶ್ ತುಂಬಾ ಖುಷಿಯಾಗಿ ನಕ್ಕನು. ಆ ನಗುವಿನಲ್ಲಿ ಪಶ್ಚಾತ್ತಾಪವಿರಲಿಲ್ಲ, ಆದರೆ ಆತ್ಮಗೌರವವಿತ್ತು. ಹೀಗೆ ಸಮಯ ಕಳೆಯತೊಡಗಿತ್ತು. ಬೀದಿಯ ಹರಕುಮುರುಕು ಗುಡಿಸಲು ಈಗ ಅಲ್ಲೇ ಇತ್ತು. ಆದರೆ ಅದರ ಒಳಗೆ ಇರುವ ಜನರು ಈಗ ಸಂಪೂರ್ಣವಾಗಿ ಬದಲಾಗಿದ್ದರು. ಈಗ ರಾಜೇಶನು ಪ್ರತಿದಿನ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ತನ್ನ ಕೆಲಸಕ್ಕೆ ಹೊರಟು ಹೋಗುತ್ತಿದ್ದನು. ಅವನಿಗೆ ತುಂಬಾ ಸುಸ್ತಾಗುತ್ತಿತ್ತು. ಆದರೆ ಯಾರಲ್ಲಿಯೂ ದೂರುತ್ತಿರಲಿಲ್ಲ. ಏಕೆಂದರೆ ಈಗ ಅವನಿಗೆ ಆಯಾಸದಲ್ಲೂ ಕೂಡ ತನ್ನ ಮಕ್ಕಳ ಕನಸುಗಳೇ ಕಾಣುತ್ತಿದ್ದವು. ಪ್ರಿಯಾಂಕಾ ಸ್ಕೂಲ್ನಲ್ಲಿ ತುಂಬಾ ಚುರುಕುತನದಿಂದ ಮುಂದೆ ಸಾಗಿದ್ದಳು. ನಿತಿನ್ ಈಗ ಇಂಟರ್ಮೀಡಿಯೇಟ್ ಕಾಲೇಜಿಗೆ ತಲುಪಿದ್ದನು. ಅವನ ಕಣ್ಣಿನಲ್ಲಿ ಕೇವಲ ಓದಷ್ಟೇ ಅಲ್ಲದೆ ಒಂದು ದೊಡ್ಡ ಕನಸು ಕೂಡ ಇತ್ತು. ನಾನು ದೊಡ್ಡವನಾಗಿ ಯಾರಲ್ಲಿಯೂ ಹೇಳಿಕೊಳ್ಳಲಾಗದ ನೋವನ್ನು ತಮ್ಮಲ್ಲೇ ಬಚ್ಚಿಕೊಂಡಿರುವಂತಹ ಮಕ್ಕಳಿಗಾಗಿ ನಾನು ಕೆಲಸ ಮಾಡುತ್ತೇನೆ. ಈ ಮೂಲಕ ಕಾಲೇಜಿನಲ್ಲಿ ಒಂದು ಫೇರ್ವೆಲ್ ಪಾರ್ಟಿಯನ್ನು ಏರ್ಪಡಿಸಲಾಗಿತ್ತು. ಪ್ರತಿ ವಿದ್ಯಾರ್ಥಿಗಳು ಸ್ಟೇಜಿಗೆ ಬಂದು ತಮ್ಮ ಕಥೆಯನ್ನು ಹೇಳಬೇಕಾಗಿತ್ತು. ಯಾವಾಗ ನಿತಿನ್ನ ಹೆಸರನ್ನು ಕರೆಯಲಾಯಿತೋ ಸಂಪೂರ್ಣ ಹಾಲ್ ಶಾಂತವಾಯಿತು. ನಿತಿನ್ ಸ್ಟೇಜ್ಗೆ ಬಂದನು. ಕೈಯಲ್ಲಿ ಮೈಕ್ ತೆಗೆದುಕೊಂಡನು. ಕೆಲವು ಕ್ಷಣ ಕಣ್ಣನ್ನು ಮುಚ್ಚಿಕೊಂಡನು ಮತ್ತು ನಂತರ ಹೇಳಿದನು, ನಾನು ಯಾವುದೇ ವಿಶಿಷ್ಟ ವ್ಯಕ್ತಿಯಲ್ಲ. ನಾನು ಯಾವ ಬೀದಿಯಿಂದ ಬಂದಿದ್ದೇನೆಂದರೆ ಆ ಬೀದಿಯಲ್ಲಿ ಇರುವ ಪ್ರತಿ ಮೂರು ಗುಡಿಸಲುಗಳಲ್ಲಿ ಹಸಿವು ಹಾಗೂ ಕತ್ತಲೆ ತುಂಬಿ ತುಳುಕುತ್ತಿದೆ. ನಾನು ಒಂದು ದಿನ ಬ್ರೆಡ್ ಬೋಂಡಾ ಅಂಗಡಿಯಲ್ಲಿ ಕುಳಿತು ಬೋಂಡಾಗಳನ್ನು ಮಾರಾಟ ಮಾಡುತ್ತಿದ್ದ ಅದೇ ಹುಡುಗನಾಗಿದ್ದೇನೆ. ಅಂಗಡಿಗೆ ಬಂದ ಒಬ್ಬ ಶ್ರೀಮಂತ ವ್ಯಕ್ತಿಗೆ ನಾನು ಹೀಗೆ ಹೇಳಿದ್ದೆ, ಸಾಹೇಬ್ರೆ, ಈ ಬೋಂಡಾಗಳು ಮಾರಾಟಕ್ಕಲ್ಲ. ಏಕೆಂದರೆ ಆ ದಿನ ಎಲ್ಲ ಬೋಂಡಾಗಳು ಖರ್ಚಾಗಿ ಹೋದರೆ ನಾವು ಹಸಿವಿನಿಂದಲೇ ಇರಬೇಕಾಗಿತ್ತು. ಇಡೀ ಹಾಲ್ನಲ್ಲಿ ನಿಶಬ್ದ ಆವರಿಸಿತ್ತು. ಅಮ್ಮನ ಸಾವು ಅಪ್ಪನ ಹೃದಯವನ್ನು ನುಚ್ಚುನೂರು ಮಾಡಿತ್ತು ಮತ್ತು ಅವರ ಹವ್ಯಾಸವು ನಮ್ಮ ಪರಿಸ್ಥಿತಿ ಇನ್ನೂ ಹದಗೆಡುವಂತೆ ಮಾಡಿತ್ತು. ಆದರೆ ಆಗ ಒಬ್ಬ ಅನಾಮಿಕ ವ್ಯಕ್ತಿಯು ನಮ್ಮ ಬಾಳಿಗೆ ದೇವರಾಗಿ ಬಂದನು. ಅವನು ಕೇವಲ ನಮಗೆ ಊಟವನ್ನು ಮಾತ್ರ ಕೊಡಲಿಲ್ಲ, ಬದಲಾಗಿ ನಮ್ಮ ಜೀವನದ ಕನಸುಗಳನ್ನು ಕೂಡ ಕಟ್ಟಿಕೊಟ್ಟನು. ಇಂದು ನಾನು ಯಾವ ಸ್ಟೇಜ್ನಲ್ಲಿ ನಿಂತಿದ್ದೇನೋ ಅದು ಕೇವಲ ನನ್ನ ಪರಿಶ್ರಮದ ಫಲವಲ್ಲ, ಬದಲಾಗಿ ಒಬ್ಬ ವ್ಯಕ್ತಿಯ ಸಂವೇದನಾಶೀಲತೆಯ ಫಲವಾಗಿದೆ. ಒಂದು ವೇಳೆ ಅವರಿಲ್ಲದಿದ್ದರೆ ನಾನು ಕಳ್ಳನಾಗುತ್ತಿದ್ದೆ ಅಥವಾ ಬೀದಿಯಲ್ಲಿ ಬಿದ್ದಿರುತ್ತಿದ್ದೆ. ನನಗೆ ಗೊತ್ತು, ಈ ಪ್ರಪಂಚದಲ್ಲಿ ಎಲ್ಲರೂ ಒಂದೇ ರೀತಿಯಲ್ಲಿ ಇರುವುದಿಲ್ಲ. ಆದರೆ ಒಬ್ಬ ವ್ಯಕ್ತಿಯು ಒಬ್ಬ ಹಸಿದಿರುವ ಮಗುವನ್ನು ನೋಡಿಕೊಂಡರೆ ಆ ಮಗುವಿನ ಜೀವನದ ಕಥೆಯು ಬದಲಾಗಲು ಸಾಧ್ಯ. ಇಷ್ಟು ಹೇಳಿ ನಿತಿನನು ಸುಮ್ಮನಾದನು. ಒದ್ದೆಯಾದ ಕಣ್ಣುಗಳಿಂದ ಅವನು ಹೇಳಿದನು, ಧನ್ಯವಾದಗಳು ಆ ದೇವಮಾನವನಿಗೆ ಮತ್ತು ನನ್ನ ತಾಯಿಗೆ. ಅವರು ಎಂದಿಗೂ ನಾನು ಕೆಳಕ್ಕೆ ಬೀಳಲು ಬಿಡಲಿಲ್ಲ. ಇಡೀ ಹಾಲ್ ಚಪ್ಪಾಳೆಯಿಂದ ಮೊಳಗತೊಡಗಿತು. ಮತ್ತು ಆ ಹಾಲ್ನಲ್ಲಿ ತುಂಬಾ ಹಿಂದೆ ಒಬ್ಬ ವ್ಯಕ್ತಿ ನಿಂತಿದ್ದರು. ವಿವೇಕ್ ವರ್ಮಾ ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಿದ್ದನು. ವೀಕ್ಷಕರೇ, ಬಡತನ ಕೇವಲ ಹಣದ ಕಾರಣದಿಂದಾಗಿ ಮಾತ್ರ ಬರುವುದಿಲ್ಲ. ಒಮ್ಮೊಮ್ಮೆ ಅದು ಪರಿಸ್ಥಿತಿಯಿಂದ ಕೂಡ ಬರುತ್ತದೆ. ಅಸಹಾಯಕತೆಯಿಂದ ಬರುತ್ತದೆ. ಕಣ್ಣಿದ್ದು ಕಾಣದಂತೆ ಇರುವ ಸಮಾಜದ ಅಸಡ್ಡೆಯಿಂದ ಕೂಡ ಬರುತ್ತದೆ. ಒಂದು ವೇಳೆ ಈ ಪ್ರಪಂಚದಲ್ಲಿ ನಿಜವಾದ ದೇವರು ಇದ್ದಾರೆಂದರೆ ಅವರೇ ಮಾನವ ಧರ್ಮವನ್ನು ನಿಭಾಯಿಸುವ ಮಾನವೀಯ ಹೃದಯಿಗಳು. ಹಸಿದವರಿಗೆ ಊಟ ಹಾಗೂ ನಿರ್ಗತಿಕರಿಗೆ ಆಸರೆ ನೀಡಿ ಅವರು ನುಚ್ಚುನೂರಾದ ಹೃದಯಕ್ಕೆ ಮತ್ತೆ ಬದುಕುವ ದಾರಿಯನ್ನು ತೋರಿಸುತ್ತಾರೆ. ಈಗ ನಿಮ್ಮೆಲ್ಲರಲ್ಲಿ ಒಂದು ಪ್ರಶ್ನೆ ಇದೆ. ನೀವು ವಿವೇಕ್ ಅವರ ಜಾಗದಲ್ಲಿ ಇದ್ದರೆ ಏನು ಮಾಡುತ್ತಿದ್ರಿ? ನೀವು ಕೂಡ ಅಪರಿಚಿತ ಮುಗ್ಧ ಮಕ್ಕಳ ಕಷ್ಟವನ್ನು ಅರಿಯುತ್ತಿದ್ದೀರೇ? ನೀವು ಕೂಡ ಒಂದು ಹೆಜ್ಜೆ ಮುಂದೆ ಸಾಗಿ ಯಾರೊಬ್ಬರ ಜೀವನವನ್ನು ಬದಲಿಸಲು ಪ್ರಯತ್ನಿಸುತ್ತಿದ್ದರೆ? ಅಥವಾ ನೀವು ಕೂಡ ಪ್ರಪಂಚದಂತೆಯೇ ನೋಡಿಯೂ ಕೂಡ ನೋಡದವರಂತೆ ಇರುತ್ತಿದ್ದೀರೇ? ಅವಶ್ಯವಾಗಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಉತ್ತರವು ಮತ್ತೊಬ್ಬರಲ್ಲಿ ಅಡಗಿರುವ ಮಾನವೀಯತೆಯನ್ನು ಬಡಿದು ಎಬ್ಬಿಸಬಹುದು. ಒಂದು ವೇಳೆ ಈ ಕಥೆಯು ನಿಮ್ಮ ಹೃದಯವನ್ನು ತಲುಪಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಕಾದಂಬರಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್.